ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಸ್ನಾನದ ಮನೆಯಲ್ಲಿ ತುಂಬ ಕರೆ ಕಟ್ಟಿರುತ್ತೆ, ಅದನ್ನು ಹೆಂಗೆ ಉಜ್ಜೋದು ಅಂತ ಯೋಚನೆ ಮಾಡ್ತಿರ್ತೀರಾ, ಮತ್ತು ಕೈಯೆಲ್ಲ ನೋವು ಬರುತ್ತೆ. ಆ ಥರ ಸಮಸ್ಯೆನೇ ಬೇಡ. ಅದಕ್ಕೊಂದು ನಾನು ಸಿಂಪಲ್ ಆದಂತಹ ಒಂದು ಟಿಪ್ಸ್ ತಂದಿದ್ದೀನಿ, ಅದೇನು ಅಂತ ನೋಡೋಣ ಬನ್ನಿ. ನೋಡಿ, ಒಂದು ವಾಟ್ರ್ ಬಾಟ್ಲ್ ತಗೋಬೇಕು, ವೇಸ್ಟಾಗಿರುತ್ತೆ ನೋಡಿ. ಒಂದು ವಾಟ್ರ್ ಬಾಟ್ಲು ತಗೊಂಡು ಅದೊಂದು ಮುಚ್ಚಳಕ್ಕೆ ಒಂದು ಹೋಲ್ ಮಾಡ್ಕೊಳ್ಳಿ. ಹೋಲ್ ಮಾಡಾದಮೇಲೆ ಕೋಲ್ಗೇಟ್ ಹಾಕ್ಕೊಳ್ಳಿ. ಅದರೊಳಕ್ಕೆ ಒಂದು ಸ್ವಲ್ಪ ಕೋಲ್ಗೇಟ್ ಹಾಕ್ಕೊಂಡು, ನಿಮ್ಮದು ಸ್ನಾನದ ಮನೆ ದೊಡ್ಡದಿದೆ ಅಂದರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಚಿಕ್ಕದಿದೆ ಅಂದರೆ ಸ್ವಲ್ಪ ಹಾಕ್ಕೊಳ್ಳಿ. ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ನೀರು ಹಾಕ್ಕೋಬೇಕು. ನೀರು ಹಾಕ್ಕೊಂಡು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಮಿಕ್ಸ್ ಮಾಡಬೇಕಾದ್ರೆ ನೀವು ನಾವು ಅದು ಹೋಲ್ ಮಾಡಿರ್ತೀವಿ ನೋಡಿ, ಅದು ಕ್ಯಾಪಲ್ಲಿ ಹೋಲ್ ಇರುತ್ತಲ್ಲ, ಆ ಹೋಲ್ ಮೇಲೆ ಒಂದು ಬೆರಳಿಟ್ಕೊಳ್ಳಿ. ಬೆರಳಿಟ್ಕೊಂಡು ಅದನ್ನು ಮಿಕ್ಸ್ ಮಾಡಬೇಕು. ಇಲ್ಲಾಂದರೆ ಅದು ಮಿಕ್ಸ್ ಮಾಡಬೇಕೆಲ್ಲ ಹೊರಗಡೆ ಬಂದ್ಬಿಡುತ್ತೆ ನೋಡಿ. ಈ ಥರ ಈ ಥರ ಒಂದು ಬೆರಳು ಇಟ್ಕೊಂಡು ನಾವು ಈ ಥರ ಮಿಕ್ಸ್ ಮಾಡ್ಕೊಬೇಕು. ಅದು ಕೋಲ್ಗೇಟೆಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕಲ್ಲ, ಅದಕ್ಕೋಸ್ಕರ ಇದನ್ನು ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೋಬೇಕು. ನೀವು ಇದು ಸ್ನಾನದ ಮನೆ ಗೋಡೆ ಮೇಲೆಲ್ಲ ಕರೆ ಎಲ್ಲ ಕಟ್ಟಿರುತ್ತೆ ನೋಡಿ, ಅದನ್ನೆಲ್ಲ ತೆಗಿಯೋದಕ್ಕೆ ಅಂತ ಕೆಮಿಕಲ್ಲೆಲ್ಲ ಉಪಯೋಗಿಸೋ ಅಂಥದ್ದು ಏನೂ ಇರೋದಿಲ್ಲ. ಹೆಚ್ಚಿಗೆ ದುಡ್ಡು ಖರ್ಚು ಮಾಡೋ ಅಂಥದ್ದು ಸಹ ಏನೂ ಇರೋದಿಲ್ಲ ನೋಡಿ. ಇವಾಗ ಅದನ್ನು ಮಿಕ್ಸ್ ಮಾಡಿದ್ದಾಯಿತು, ಅದನ್ನು ಸೈಡಿಗೆ ಎತ್ತಿಟ್ಕೊಳ್ಳೋಣ. ಇವಾಗ ಒಂದು ನಾನು ಪ್ಲಾಸ್ಟಿಕ್ದು ಒಂದು ಬಾಕ್ಸ್ ತಗೊಂಡಿದ್ದೀನಿ. ಸ್ಟೀಲ್ದೆಲ್ಲ ತಗೋಬೇಡಿ ನೀವು, ಪ್ಲಾಸ್ಟಿಕ್ದೇ ತಗೊಳ್ಳಿ. ತಗೊಂಡು ನಾನು ಎರಡು ಸ್ಪೂನಷ್ಟು ನಾನು ಉಪ್ಪು ತಗೊಂಡಿದ್ದೀನಿ, ಅಡುಗೆ ಉಪ್ಪು. ಎರಡು ಸ್ಪೂನ್ ಅಡುಗೆ ಉಪ್ಪು, ಎರಡು ಸ್ಪೂನು ಅಡುಗೆ ಸೋಡಾ. ಇನ್ನು ಇದಕ್ಕೆ ಮೇನ್ ಆಗಿರೋಂತಹದ್ದು ನಿಂಬೆ ಉಪ್ಪು. ಈ ನಿಂಬೆ ಉಪ್ಪು ನಿಮಗೆ ರೇಷನ್ ಅಂಗಡಿನಲ್ಲೆಲ್ಲ ಸಿಗುತ್ತೆ. ರೇಷನ್ ಅಂಗಡಿ ಅಂದರೆ ದಿನಸಿ ಅಂಗಡಿನಲ್ಲಿ ಸಿಗುತ್ತೆ, ತಗೋಬೋದು. ಏನೋ ಒಂದು ಇಪ್ಪತ್ತು ರೂಪಾಯಿಗೆ ತಂದ್ರೂ ಸಾಕು ನೋಡಿ. ನಾನು ಎರಡು ಸ್ಪೂನು ಅದು ನಿಂಬೆ ಉಪ್ಪು ಹಾಕ್ಬಿಟ್ಟು ಇವಾಗ ನಾವು ಇದಕ್ಕೆ ಇನ್ನೊಂದು ನೆಶೆ ಉಂಡೆ ತಗೊಳ್ಳಿ. ಈ ನೀವು ಬಟ್ಟೆಗೆಲ್ಲ ಹಾಕ್ತೀರ ನೋಡಿ, ಈ ಬೀರುನಲ್ಲಿ ಕಬರ್ಡಲ್ಲೆಲ್ಲ ಬಟ್ಟೆ ಎಲ್ಲ ಗಮ್ಮನ್ಲಿ ಅಂತ ಇಡ್ತೀರ ನೋಡಿ, ಅದು ಈ ಜಿರಳೆ ಎಲ್ಲ ಬರ್ದಂಗೆ ಇರಲಿ ಅನ್ನೋದಕ್ಕೋಸ್ಕರ ನಾವು ಮತ್ತೆ ಈಗ ಬಾತ್ರೂಮೆಲ್ಲ ಗಮ್ಮನ್ಲಿ ಅಂತ ಇದನ್ನು ನಾವು ಪೌಡ್ರು ಮಾಡ್ಕೊಳ್ಳೋಣ. ಒಂದು ನೋಡಿ, ಒಂದು ನೆಶೆ ಉಂಡೆ ತಗೊಂಡಿದ್ದೀನಿ ನಾನು, ಅದನ್ನು ಈ ಥರ ಪೌಡ್ರು ಮಾಡ್ಕೊಳ್ಳಿ. ಪೌಡ್ರು ಮಾಡಿಕೊಂಡು ಅದಕ್ಕೆ ಮಿಕ್ಸ್ ಮಾಡ್ಕೋಬೇಕು. ನಾವೇನು ಇದು ಉಪ್ಪು ಮತ್ತು ಸೋಡಾ ಎಲ್ಲ ಹಾಕಿದ್ವಲ್ಲ, ಅದರೊಳಗೆ ಹಾಕಿ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೋಬೇಕು ನೋಡಿ. ಈ ಥರ ಎಲ್ಲ ಕಲಿಸ್ಕೋಬೇಕು ಚೆನ್ನಾಗಿ. ಅದನ್ನೆಲ್ಲನೂ ಮಿಕ್ಸ್ ಮಾಡಾದಮೇಲೆ ಇನ್ನು ನಾವು ಬಾಟ್ಲು ಒಂದು ಸಪ್ರೇಟ್ ಬಾಟ್ಲು ಇಟ್ಟಿದ್ವಲ್ಲ ನೋಡಿ, ಆ ಬಾಟ್ಲೊಳಕ್ಕೆ ಈ ಮಿಕ್ಸ್ ಮಾಡಿದ್ದನ್ನು ಸ್ವಲ್ಪ ಅದರೊಳಗೆ ಹಾಕೋಬೇಕು. ಅದರೊಳಗೆ ಹಾಕ್ಬಿಟ್ಟು ಸ್ವಲ್ಪ ಮಿಕ್ಸ್ ಮಾಡಬೇಕು. ಜಾಸ್ತಿ ಎಲ್ಲ ಮಿಕ್ಸ್ ಮಾಡಬೇಡಿ, ಅದು ಇದರಿಂದ ಉಕ್ಕು ಬಂದ್ಬಿಡುತ್ತೆ ಅದು ಕ್ಯಾಪಿಂದ.
ನಾವು ಈ ಪೇಸ್ಟ್ ಹಾಕಿ ಕಲಸಿಟ್ಕೊಂಡಿದ್ವಲ್ಲ, ಒಂದು ಬಾಟ್ಲಲ್ಲಿ ನೀರು ಹಾಕಿ ಅದರೊಳಗೆ ಒಂದು ಸ್ವಲ್ಪ ಹಾಕ್ಕೋಬೇಕು. ಇವಾಗ ನಾವು ನೋಡಿ ಸ್ನಾನದ ಮನೇನ ಹೆಂಗೆ ವಾಶ್ ಮಾಡೋದು ಅನ್ನೋದ್ರ ಬಗ್ಗೆ ತೋರಿಸ್ತಿದ್ದೀನಿ ಬನ್ನಿ. ಫಸ್ಟ್ಗೆ ನೋಡಿ, ಅದು ಗೋಡೆ ಮೇಲೆಲ್ಲ ಕಲೆ ಇರುತ್ತೆ ನೋಡಿ, ಎಷ್ಟು ಕಲೆ ಇದೆ ನೋಡಿ. ನಾವು ಕೈಯಲ್ಲಿ ಏನು ಜಾಸ್ತಿ ಉಜ್ಜೋದು ಬೇಡ, ತಿಕ್ಕೋದು ಬೇಡ, ಕೈಯೂ ಸಹ ನೋವು ಬರೋದಿಲ್ಲ. ಸ್ವಲ್ಪ ಗೋಡೆಗೆಲ್ಲ ನೀರು ನೀರು ಹಾಕಿ ನೋಡಿ, ಈ ಥರ ಎಲ್ಲ ನೀರು ಹಾಕ್ಬಿಟ್ಟು ಆಮೇಲೆ ನಾವು ಇದು ಪೌಡ್ರೆಲ್ಲ ಕಲಸಿಟ್ಕೊಂಡಿದ್ವಲ್ಲ, ಆ ಪೌಡ್ರೆಲ್ಲನೂ ಆ ಗೋಡೆ ಮೇಲೂ ಸಹ ಉದುರಿಸ್ರಿ. ಮತ್ತು ಇದು ಟೈಲ್ಸ್ ಇರುತ್ತೆ ನೋಡಿ ನೆಲ ನೆಲದಲ್ಲಿ, ಅಲ್ಲಿಗೂ ಹಾಕಬೇಕು. ಹಾಕ್ ಎಲ್ಲೆಲ್ಲಿ ಕರೆ ಇರುತ್ತೆ ಅಲ್ಲಿಗೆಲ್ಲನೂ ಹಾಕ್ಬಿಟ್ಟು ಚೆನ್ನಾಗಿ ಉಜ್ಜಬೇಕು. ಅಂದರೆ ಇದು ನಾವು ಇದು ನಿಂಬೆದು ಉಪ್ಪು ತಗೊಂಡಿರ್ತೀವಲ್ಲ, ಅದನ್ನು ಹಾಕಿದ ತಕ್ಷಣವೇ ಚುರ್ರು ಚುರ್ರು ಅಂತ ಸೌಂಡ್ ಬರ್ತಾ ಇರುತ್ತೆ ಅಲ್ಲಿ. ಇದರಲ್ಲಿ ಅಂದರೆ ಕಾಣಿಸ್ತಾ ಇಲ್ಲ ನಿಮಗೆ ಫೋನಲ್ಲಿ ಅಷ್ಟಾಗಿ. ನೀವು ಇದೊಂದು ಸರಿ ಟ್ರೈ ಮಾಡಿ, ನಿಮಗೇನೆ ಗೊತ್ತಾಗುತ್ತೆ. ತುಂಬ ಚೆನ್ನಾಗೆ ಕೊಳೆ ಎಲ್ಲ ಹೋಗುತ್ತೆ. ಅದರಲ್ಲೂ ಬಾತ್ರೂಮೆಲ್ಲ ತುಂಬ ಘಮ ಘಮ ಅಂತಿರುತ್ತೆ, ಅಷ್ಟು ಚೆನ್ನಾಗೆ ಕೊಳೆ ಎಲ್ಲ ಹೋಗುತ್ತೆ. ಒಂದು ಸರಿ ಟ್ರೈ ಮಾಡಿ ನೋಡಿ, ನಿಮಗೇನೆ ಗೊತ್ತಾಗುತ್ತೆ. ನೋಡಿ ಅಲ್ಲಿ ಹಾಕ್ತಾ ಇದ್ರೇ ಒಂಥರ ಚುರ್ ಚುರ್ರಂದು ಎಲ್ಲ ಒಂಥರ ನೊರೆ ನೊರೆ ಥರ ಬರುತ್ತೆ. ಅದೇನಕ್ಕೆ ಅಂದರೆ ನಾವು ನಿಂಬೆ ಉಪ್ಪು ಹಾಕಿರ್ತೀವಲ್ಲ, ಅದು ಕಲೆ ಎಲ್ಲನೂ ತೆಗೆಯುತ್ತೆ. ಅದಕ್ಕೋಸ್ಕರನೇ ನಾವು ನಿಂಬೆ ಉಪ್ಪು ಹಾಕೋದು. ಅದು ತುಂಬ ಸ್ಟ್ರಾಂಗ್ ಇದೆ ನಿಂಬೆ ಉಪ್ಪು. ಮತ್ತು ಸೋಡಾ ಎಲ್ಲ ಹಾಕಿರ್ತೀವಿ ನೋಡಿ. ನೋಡಿ ಅಲ್ಲಿ ಚುರು ಚುರು ಅಂದ್ಬಿಟ್ಟು ಯಾವ ಥರ ಆಗ್ತಾ ಇದೆ ಅಲ್ಲಿ. ಅಂದರೆ ಅದು ಬಾತ್ರೂಮಿಗೆ ಉಜ್ಜೋ ಅಂಥದ್ದೇ ಸಿಗುತ್ತೆ ನಿಮಗೆ. ಇದು ನಾವು ನೀರೆಲ್ಲ ತೆಗಿತೀವಲ್ಲ ಆ ಥರದ್ದು. ನನಗೆ ಯಾಕೋ ಅದ್ರಲ್ಲಿ ಸೆಟ್ ಆಗಲಿಲ್ಲ, ಅದು ನೋಡಿದೆ ಸೆಟ್ ಆಗಲಿಲ್ಲ. ಆಮೇಲೆ ನಾನು ಪೊರ್ಕೆ ತಗೊಂಡೇ ನೋಡಿ ಅಲ್ಲೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ನೀವು ಪೊರ್ಕೆನಲ್ಲಾದ್ರೂ ಈ ಥರ ಕ್ಲೀನ್ ಮಾಡ್ಕೋಬೋದು. ನನಗೆ ಪರ್ ಪೊರ್ಕೆನಲ್ಲೇ ನನಗೆ ಪರ್ಫೆಕ್ಟ್ ಅನಿಸೋದು, ಇಲ್ಲಾಂದರೆ ನನಗೆ ಬೇರೆದ್ರಲ್ಲೆಲ್ಲ ಕ್ಲೀನ್ ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ನಾನು ಪೊರ್ಕೆನಲ್ಲೇ ಕ್ಲೀನ್ ಮಾಡ್ತಾಯಿದ್ದೀನಿ. ನೋಡಿ ಅಲ್ಲಿ ಸುಮ್ಮನೆ ಹಿಂಗೆ ಉಜ್ಜುತ್ತಾ ಇದ್ರೇ ನೋಡಿ ಎಷ್ಟು ಕೊಳೆ ಬಿಟ್ಕೊತಾ ಇದೆ ನೋಡಿ. ಅಲ್ಲಿ ನೀವೇ ಕಣ್ಣೆದುರಿಗೆ ನೋಡಿ ನೋಡಿ ಕಾಣಿಸ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ವಾಶ್ ಆಗುತ್ತೆ ಅಂದರೆ ಅಷ್ಟು ನೀಟಾಗಿ ಕೊಳೆ ಎಲ್ಲ ಬಿಟ್ಕೊಳುತ್ತೆ ನೋಡಿ. ಇದು ಅಷ್ಟೇ, ಇದು ತಗೊಂಡು ನಾನು ಅಲ್ಲಿ ಕ್ಲೀನ್ ಮಾಡ್ತಿದ್ದೆ, ನನಗೆ ಯಾಕೋ ಇದು ಸೆಟ್ ಆಗಲಿಲ್ಲ. ತೆಗೆದಿಟ್ಬಿಟ್ಟು ಮತ್ತೆ ನಾನು ಪೊರ್ಕೆನಲ್ಲೇ ಕ್ಲೀನ್ ಮಾಡಿದೆ. ನೋಡಿ ಅಲ್ಲಿ ಎಷ್ಟು ಹಿಂಗೆ ನಾವು ಉಜ್ಜುತ್ತಾ ಇದ್ರೇ ಅಷ್ಟು ನೀಟಾಗಿ ಕೊಳೆ ಎಲ್ಲ ಬಿಟ್ಕೊಳುತ್ತೆ. ಮತ್ತು ನಾವು ಇದೆಲ್ಲ ಕ್ಲೀನ್ ಮಾಡಾದಮೇಲೆ ನಾವು ಟಾಯ್ಲೆಟಿಗೆ ಹೋಯ್ತಾ ಇದ್ದರೆ ಎಷ್ಟು ಘಮ ಘಮ ಅಂತ ಅನ್ನುತ್ತೆ. ಬಚ್ಚಲ ಮನೆಗೆ ನಾವು ಡೋರ್ ತೆಗೆದ ತಕ್ಷಣವೇ ಘಮ ಘಮ ಅಂತ ತುಂಬ ಪರಿಮಳ ಬರ್ತಾ ಇರುತ್ತೆ. ಆ ಥರ ಪುಡಿನ ಮಿಕ್ಸ್ ಮಾಡಿಬಿಟ್ಟು ಒಂದು ಡಬ್ಬಿನಲ್ಲಿ ಹಾಕಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ನಾವು ಯಾವಾಗ ಸ್ನಾನದ ಮನೆ ಎಲ್ಲನೂ ತೊಳಿತಾ ಇರ್ತೀವಿ ನೋಡಿ, ಆವಾಗ ಇದನ್ನು ಹಾಕ್ಕೊಂಡು ತೊಳೆದ್ರೆ ಈಸಿ ಅನಿಸುತ್ತೆ. ನೋಡಿ ಅಲ್ಲಿ ನಾನು ನೀರು ಹಾಕ್ತಾಯಿದ್ರೆ ನೋಡಿ ಕೊಳೆ ಎಲ್ಲ ಎಷ್ಟು ನೀಟಾಗಿ ಹೋಗ್ತಾ ಇದೆ. ನಿಮ್ಮ ಕಣ್ಣೆದುರಿಗೆ ಕಾಣಿಸ್ತಾ ಇರ್ಬೋದು ರಿಸಲ್ಟು. ನೋಡಿ ಅಲ್ಲಿ ಎಷ್ಟು ಚೆನ್ನಾಗಿ ಹೋಗ್ತಾ ಇದೆ. ಈಗ ಸಡನ್ನಾಗಿ ಬಾತ್ರೂಮೆಲ್ಲ ಕ್ಲೀನ್ ಮಾಡಬೇಕಾಗಿರುತ್ತೆ. ಈಗ ಅಂಗಡಿಗಳು ದೂರ ಇರುತ್ತೆ, ಅಂಗಡಿಗೆ ಹೋಗಿ ತಗೊಂಬರೋಷ್ಟು ಟೈಮ್ ಇರೋದಿಲ್ಲ. ಆವಾಗ ಆವಾಗ ಈ ಥರ ಮಾಡೋದ್ರಿಂದ ಬೇಗನೂ ಕೆಲಸ ಎಲ್ಲ ಮುಗಿಯುತ್ತೆ, ಮತ್ತು ಅಂಗಡಿಗೆ ಹೋಗಿ ನಡ್ಕೊಂಡು ಹೋಗೋವಂಥ ಸಮಸ್ಯೆನೂ ತಪ್ಪುತ್ತೆ.
ನೀವೇ ಆಶ್ಚರ್ಯ ಪಡ್ತೀರಾ, ಅಷ್ಟು ನೀಟಾಗಿ ವಾಶ್ ಆಗುತ್ತೆ. ನೋಡಿ, ಅಲ್ಲಿ ನಾನು ಅದು ಕ್ಲೀನ್ ಮಾಡ್ತಾ ಇದ್ರೆ ಕೊಳೆ ಎಲ್ಲ ನೋಡಿ ಎಷ್ಟು ನೀಟಾಗಿ ಹೋಗ್ತಾ ಇದೆ. ಟೈಲ್ಸ್ ಎಲ್ಲ ಕ್ಲೀನ್ ಮಾಡಿದ್ದಾಯಿತು. ಇವಾಗ ನೋಡಿ, ಇದು ವಾಶ್ ಬೇಷನು. ಅದನ್ನು ಅಷ್ಟೇ ನಾವು ಇದು ಪೇಸ್ಟ್ ಎಲ್ಲ ಹಾಕಿ ನಾವು ಬಾಟ್ಲಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ಇದು ಸ್ವಲ್ಪ ಹಾಕ್ಬಿಟ್ಟು ಇದನ್ನು ಅಷ್ಟೇ ಒಂದು ನಾರು ಬ್ರಷ್ ಏನಾದರೂ ಇರುತ್ತಲ್ಲ, ಅದನ್ನು ತಗೊಂಡು ಈ ಥರ ಕ್ಲೀನ್ ಮಾಡಿದ್ರೆ ಎಷ್ಟು ನೀಟಾಗಿ ಕೊಳೆ ಹೋಗುತ್ತೆ ಅಂದರೆ ತುಂಬ ಚೆನ್ನಾಗಿ ಪಳಪಳ ಅಂತ ಹೊಳೆಯುತ್ತೆ. ನಾನು ಇದೇ ಥರನೇ ಮಾಡೋದು. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ, ನಿಮಗೇನೆ ಗೊತ್ತಾಗುತ್ತೆ ಇದು ಎಷ್ಟು ಚೆನ್ನಾಗಿ ಹೋಗುತ್ತೆ, ಕ್ಲೀನ್ ಆಗುತ್ತೆ ಅಂತವು. ನಾವು ಈ ಥರ ಮಾಡೋದ್ರಿಂದ ಸ್ಮೆಲ್ಲೂ ಚೆನ್ನಾಗಿರುತ್ತೆ, ಒಳ್ಳೆ ಪರಿಮಳ ಬರ್ತಿರುತ್ತೆ ಸ್ನಾನದ ಮನೆ, ಮತ್ತು ನೋಡೋಕ್ಕೂ ತುಂಬ ಚೆನ್ನಾಗಿರುತ್ತೆ, ಪಳಪಳ ಅಂತ ಹೊಳಿತಾನೂ ಇರುತ್ತೆ. ನೋಡಿ, ಮತ್ತೆ ನಾನು ನೀರು ಹಾಕಿ ಇದೆಲ್ಲನೂ ಗುಡಿಸ್ತಾ ಇದ್ದೀನಿ ನೋಡಿ ಪರಕೆನಲ್ಲಿ. ಅದು ನೀರೆಲ್ಲ ತೆಗಿಯೋಂಥದ್ದಿತ್ತಲ್ಲ, ಅದು ನನಗೆ ಯಾಕೋ ಸೆಟ್ ಆಗಲಿಲ್ಲ, ಅದಕ್ಕೋಸ್ಕರ ನಾನು ಪರಕೆನಲ್ಲೇ ಗುಡಿಸ್ತಾ ಇದ್ದೀನಿ. ನೋಡಿ, ನೆಲ ಟೈಲ್ಸು ಮತ್ತು ಗೋಡೆದು ಎಲ್ಲ ಎಷ್ಟು ಕ್ಲೀನಾಗಿ ಆಗಿದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನಿಮಗೆ, ನೋಡ್ತಾ ಇರ್ಬೋದು. ಇನ್ನು ನೆಕ್ಸ್ಟು ನಾವು ಇದು ಬಾತ್ರೂಮ್ ಕ್ಲೀನ್ ಮಾಡಬೇಕಾದ್ರೂ ಅಷ್ಟೇ ನೋಡಿ, ಬಾಟ್ಲಲ್ಲಿ ನಾವು ಸ್ಟೋರ್ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ಫಸ್ಟು ಈ ಥರ ಹಾಕ್ಬಿಡ್ಬೇಕು. ಹಾಕ್ಬಿಟ್ಟು ಒಂದು ಐದು ನಿಮಿಷ ಬಿಟ್ಟರೆ ಅದು ನೀ ಚೆನ್ನಾಗಿ ಎಲ್ಲ ನೆಂದಿರುತ್ತೆ. ಆಮೇಲೆ ನಾವು ಇದನ್ನು ಕ್ಲೀನ್ ಮಾಡಿದ್ರೆ ಅದು ನಾವು ಹಿಂಗೆ ಬ್ರಷ್ ತಗೊಂಡು ಉಜ್ಜುತ್ತಿದ್ರೆ ಎಷ್ಟು ನೀಟಾಗಿ ಕೊಳೆ ಎಲ್ಲ ಹೋಗುತ್ತೆ ಅಂದರೆ ತುಂಬ ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ. ಈ ಥರ ಮಾಡ್ಕೊಳ್ಳಿ. ಯಾರಾನ ಮನೆಗೆ ಗೆಸ್ಟ್ ಬಂದಿರ್ತಾರಲ್ಲ, ಅವಾಗ ಈ ಥರ ನಾವೆಲ್ಲ ಕ್ಲೀನ್ ಮಾಡಿಕೊಂಡ್ರೆ ತುಂಬ ಖುಷಿ ಪಡ್ತಾರೆ. ಓ ಏನಪ್ಪ ಇವ್ರ ಸ್ನಾನದ ಮನೆ ಇಷ್ಟೊಂದು ಪಳಪಳ ಅಂತಿರುತ್ತೆ, ನಾವು ಒಳಗೆ ಹೋದರೆ ಸ್ನಾನದ ಮನೆ ಒಳಗಡೆ ಹೋಯ್ತು ಅಂದರೆ ಏನು ಒಳ್ಳೆ ಪರಿಮಳ ಅಂತ ಎಲ್ಲ ಅಂತಿರ್ತಾರೆ. ಅದಕ್ಕೋಸ್ಕರ ನಾವು ಈ ಥರ ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೋಬೇಕು. ಸುಮ್ಮನೆ ನಾವು ಇದನ್ನು ಬಾಟ್ಲಲ್ಲಿ ಪೇಸ್ಟ್ ಎಲ್ಲ ಹಾಕಿಟ್ಕೊಂಡಿದ್ವಲ್ಲ, ಅದನ್ನು ಹಿಂಗೆ ಸ್ಪ್ರೇ ಮಾಡಿಬಿಟ್ಟು ನೋಡಿ ಈ ಥರ ಬ್ರಷಲ್ಲಿ ಉಜ್ಜುತ್ತಾ ಇದ್ರೇ ಅಲ್ಲಿ ಎಷ್ಟು ಚೆನ್ನಾಗಿ ಕೊಳೆ ಎಲ್ಲ ಬಿಟ್ಕೊಳುತ್ತೆ ಅಂದರೆ, ಸುಮ್ಮನೆ ಅದರೊಳಗೆ ನಾವು ಇವಾಗ ಪೌಡ್ರೆಲ್ಲನೂ ಮಿಕ್ಸ್ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ಅಷ್ಟೇ ಈ ಟಾಯ್ಲೆಟಲ್ಲಿ ಹಾಕ್ಬಿಟ್ಟು ನೀರು ಪ್ರೆಸ್ ಮಾಡಿದ್ರೂ ಸಾಕು, ಅಷ್ಟು ಹೋಗುತ್ತೆ. ಕ್ಲೀನ್ ಅಂದರೆ ಬೇಗನೆ ಕ್ಲೀನ್ ಆಗುತ್ತೆ ಇದು. ನಾವು ಈ ಪೌಡ್ರಲ್ಲಿ ನೆಶೆ ಉಂಡೆ ಮಿಕ್ಸ್ ಮಾಡಿರ್ತೀವಲ್ಲ, ಜಿರಳೆಗಳೆಲ್ಲ ಬರೋದನ್ನು ಸಹ ತಪ್ಪುತ್ತೆ, ಜಿರಳೆ ಬರೋದಿಲ್ಲ. ಅದು ಜಿರಳೆ ಬರಲಿ ಬರಬಾರ್ದು ಅಂತಲೇ ತಾನೇ ನಾವೆಲ್ಲ ಈಗ ಬಟ್ಟೆಗಳಲ್ಲೆಲ್ಲ ಹಾಕಿರ್ತೀವಿ ನೋಡಿ. ಹಾಗೇನೆ ನಾವು ಇವಾಗ ಆ ಪೌಡ್ರ್ ಜೊತೆ ಮಿಕ್ಸ್ ಮಾಡಿಕೊಂಡು ನಾವು ಸ್ನಾನದ ಮನೆ ಅಥವಾ ಬ ಟಾಯ್ಲೆಟೆಲ್ಲನೂ ವಾಶ್ ಮಾಡ್ತೀವಲ್ಲ, ಆವಾಗ ಅದು ಆ ಸ್ಮೆಲ್ಲಿಗೆ ಜಿರಳೆಗಳು ಬರೋದೇ ಇಲ್ಲ. ಬಚ್ಚಲ ಮನೆಯಲ್ಲೆಲ್ಲ ಜಿರಳೆ ಬರೋದಿಲ್ಲ, ಮತ್ತು ಹಲ್ಲಿಗಳು ಸಹ ಜಾಸ್ತಿ ಇರೋದಿಲ್ಲ. ಈ ಥರ ಮಾಡ್ಕೊಳ್ಳಿ, ತುಂಬಾ ಒಳ್ಳೆಯದು. ರಿಸಲ್ಟು ನಿಮ್ಮ ಕಣ್ಣೆದುರಿಗೆ ಕಾಣಿಸಿದೆ. ಈ ಟಿಪ್ಸ್ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇಲ್ಲಿಗೆ ವ್ಲಾಗ್ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. Take care, bye.